ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಕರಿಮಿ ಗ್ರಾಮಕ್ಕೆ, ಹೊಸೂರು ಗ್ರಾಮಕ್ಕೆ ಬಂದಿದ್ದೀನಿ. ಈ ಹೊಸೂರಲ್ಲಿ ಸೇವಂತಿಗೆ ಬೆಳೀತಿದ್ದಾರೆ. ಒಂದು ಅರ್ಧ ಎಕರೆ ಲೈಟ್ ಹಾಕಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಸೇವಂತಿನ ಈ ಲೈಟ್ ಹಾಕೋ ಉದ್ದೇಶ ಯಾವುದಕ್ಕೆ ಅಂತಂದು ಅವ್ರ ಹತ್ರ ನಿಮ್ಮ ಪರಿಚಯ ಮಾಡಿಸ್ತಾ ಇದ್ದೀನಿ ರೈತರನ್ನ. ಬನ್ನಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ಸ್ವಾಮಿ ವಿವೇಕಾನಂದ ಅಂತ.
ಜಿಲ್ಲೆ ಗದಗ ಜಿಲ್ಲೆ, ಹಾಂ ಹಾಂ ರೀ, ಹೊಸೂರು ಗ್ರಾಮ.
ಗದಗ ಜಿಲ್ಲಾ, ಗದಗ ತಾಲೂಕು ರೀ, ಹೊಸೂರು ಗ್ರಾಮ.
Okay okay. ಈ ಏನಂತಾರಲ್ಲ, ಸೇವಂತಿ ಎಷ್ಟು ವರ್ಷ ಮಾಡ್ಕೊಂಬರಕ್ಕೆ ಕುಂತೀರಿ?
ಭಾಳ ದಿನಲಿದ್ದ ಮಾಡ್ಕೊತ ಬಂದೀವಿ ರೀ ಸರ್.
ಹೌದಲ್ರಿ?
ಹ್ಞೂ ರೀ.
ಇದು ಮೊದಲೇ ಇತ್ತನ್ರಿ ಹಾ ಲೈಟ್ ಹಾಕ್ಬೇಕನ್ನೋದು ಇವಾಗ ಹಾಕಿದ್ರಿ?
ಏ ಇಲ್ಲ ರೀ, ಈಗೀಗ ಈಗ ಅಲ್ಲೇ ಬೆಂಗ್ಳೂರು ಕಡೆ ನೋಡಿ ಮಾಡಿದ್ದು ರೀ ಇದು.
ಹ್ಞೂ ರೀ, ಬೆಂಗ್ಳೂರು ಕಡೆ ನೋಡಿ ಮಾಡಿದ್ದು.
ಹ್ಞೂ ರೀ.
ಹಾಂ, ಇದು ಸಾಲಿಂದ ಸಾಲಿಗೆ ಎಷ್ಟು ಐಕ್ರಿ ಸರ?
ಏ ಹತ್ತು ಫೂಟ್ ಐತ್ರಿ ಸರ್ ಅದು ಡಿಸ್ಟೆನ್ಸ್.
ಹತ್ತು ಫೂಟ್ ಐಕೇನು ರೀ?
ಹ್ಞೂ ರೀ.
ಸಾಲಿಂದ ಸಾಲಿಗೆ ಲೈಟಿಂದ ಹತ್ತು ಫೂಟ್ ಐತಿ.
ಹ್ಞೂ ರೀ. ಹಿಂಗೆ ಲೈಟಿನ ಲೈಟ್ಗೆ ಆರು ಫೂಟ್ ಐತ್ರಿ.
ಹಾಂ ಹಾಂ ಹಾಂ, ಆರು ಫೂಟ್ ಐತಿ.
ಹ್ಞೂ ರೀ.
ಹಾಂ ಹಾಂ ಹಾಂ, ಓಕೆ ಓಕೆ ರೀ. ಇದು ಹಾಕಿದ ಮೇಲೆ ಹೆಂಗೆ ಅನಿಸ್ತದೆ ಸರ್ ನಿಮ್ಮ ಮನಸ್ಸಿಗೆ?
ಈಗ ಒಂದು ಸ್ವಲ್ಪ ಇಂಪ್ರೂವ್ ಅನ್ಸೈತೆ ರೀ ಈಗ.
ಹಾಂ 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 ಹಾಂ, ಇಂಪ್ರೂವ್ಮೆಂಟ್ ಆಗೈತೆ ರೀ.
ಈಗ ಇಂಪ್ರೂವ್ ಅನ್ಸೈತೆ ರೀ.
ಹಾಂ, ಪರವಾಗಿಲ್ಲ ರೀ. ಅಂದರೆ ಈಗ ಏನಂತಾರಲ್ಲ, ಬಿಸಿಲು ಕಡಿಮೆ ಇರ್ತದೆ ಅನ್ನೋ ಒಂದು ಉದ್ದೇಶದಿಂದ ಲೈಟ್ ಹಾಕ್ಯಾರಿ.
ಲೈಟ್ ಹಾಕೋದು.
ಓಕೆ, ಈ ಲೈಟ್ ಹಾಕ್ಬೇಕ್ರಿ, ಇನ್ನೊಂದು ವೋಲ್ಟೇಜ್ ಬರ್ತೈತಲ್ಲ ಆ ಬಲ್ಬ್ ಹಾಕ್ಬೇಕು. ಇದು ಎಲ್ ಇ ಡಿ ಬಲ್ಬ್ ರೀ, ಹೌದಲ್ಲ?
ಎಲ್ ಇ ಡಿ ಬಲ್ಬ್ ರೀ.
ಹಾಂ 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 ಹಾಂ, ಜಾಸ್ತಿ ಹೋಗುತ್ತೋ.
ಕರೆಂಟ್ ಇದಕ್ಕೆ ಕಡಿಮೆ ಹೋಕತ್ರಿ, ಅದಕ್ಕೆ ಜಾಸ್ತಿ ಹೋಕೈತಿ. ಅದು ಇನ್ನೊಂದು ಬಲ್ಬ್ ಅಂತಿರಲ್ಲ, ಅರವತ್ತು ವ್ಯಾಟ್ ಏನ್ರಿ ಅದು.
ಹಾಂ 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 ಹಾಂ, ಅರವತ್ತು ವ್ಯಾಟಿಂದ. ಹೌದು ಹೌದು.
ಒಂದು ಬಲ್ಬ್ ಅರವತ್ತು ವ್ಯಾಟ.
ಹಾಂ ಹಾಂ ಹಾಂ,
ಇವು ಅಂಥದ್ದು ಆರು ಬಲ್ಬ್ ಹೋಕೈತೆ ರೀ.
ಹ್ಞೂ, ಓಕೆ ಓಕೆ.
ಇದು ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ ಅದಕ್ಕೆ,
ಹಾಂ ಹ್ಞೂ ರೀ ಹ್ಞೂ ರೀ. ಕರೆಂಟ್ ಬಿಲ್ ಜಾಸ್ತಿ ಬರ್ತೈತಿ,
ಇದಕ್ಕೆ ಕಡಿಮೆ ಆಕೈತಿ.
ಕಡಿಮೆ ಬರ್ತೈತಿ. ಓಕೆ ಓಕೆ, ಇದನ್ನು ಹಾಕಿರೇನು ರೀ?
ಆ ಉದ್ದೇಶಕ್ಕೆ ಇದನ್ನು ಹಾಕೋದು. ಹ್ಞೂ ರೀ.
ಹಾಂ ಅಣ್ಣ, ಈಗ ಇದು ಖರ್ಚು ಎಷ್ಟು ಬಂತೀರಿ ಬರೀ ಲೈಟೇ ಹಾಕಕ್ಕೆ?
ಲೈಟ್ ಹಾಕಕ್ಕೆ ಒಂದು ಈಗ ಐದು ಪ್ಲಸ್ ಲೈಟಿಂದ ಅಂದ್ರೆ ಒಂದು ಅರವತ್ತು ಐವತ್ತು ಸಾವಿರ ರೂಪಾಯಿ ರೀ.
ಐವತ್ತು ಸಾವಿರ ಅಗಿ ಎಲ್ಲ ಸೇರಿ.
ಹ್ಞೂ ರೀ.
ಅಗಿ ಎಲ್ಲಿಂದ ತರಿಸ್ತೀರಿ ಸರ್ ನೀವು?
ಈಗ ಚಿತ್ರದುರ್ಗದ ಐತೆ.
ಹೌದು ರೀ.
ಹ್ಞೂ.
ಇದು ವೈಟ್ ಏನು ರೀ ಎಲ್ಲೋ ರೀ?
ಏ ವೈಟ್ ರೀ ಇದು, full white ಐತೆ.
White, full white, white pep, ಹಾಂ, ವೈಟ್ ಫ್ಲವರ್.
ಹ್ಞೂ ರೀ.
ಹ್ಞೂ, ಪರವಾಗಿಲ್ಲ ರೀ ಸರ್. ಅಗಿ ಹೆಂಗೆ ಒಂದು ಬಿದ್ದು ರೀ ಸರ್ ಅಲ್ಲಿಂದ?
ಎರಡು ರೂಪಾಯಿಗೆ ಒಂದು ರೀ ಸರ್. ಇಲ್ಲಿ ಸ ಇಲ್ಲಿಗೆ ಡೆಲಿವರಿ ಕೊಡ್ತಾರೆ ಅವ್ರು.
ಎರಡು ರೂಪಾಯಿಗೊಂದು. ಹ್ಞೂ, ಇದು ಯಾವ ಜಾತ್ರೆ ಇದು?
ಇದು ಸೇಂಟ ಅಂತಾರೆ ರೀ ಇದಕ್ಕೆ, ಸೇಂಟ್ ವೈಟ್.
ಇದು ಸೆಂಟ್ Saint white.
ಹ್ಞೂ ರೀ.
ಹಾಂ, ಪರವಾಗಿಲ್ಲ ಬಿಡಿರಿ ಸರ್. ಹೆಂಗೆ ರೀ ಇಳುವರಿ ಚಲೋ ಬರ್ತೈತೇನು ರೀ?
ಇದು ಈಗ ಫಸ್ಟ್ ಮಾಡೀವಿ ರೀ.
ಹಾಂ ಹ್ಞೂ ರೀ.
ಈಗ ಮಳೆಗಾಲಕ್ಕೆ ಇದಕ್ಕೆ ಏನು ಡಿಫ್ರೆನ್ಸು ಗೊತ್ತಿಲ್ಲ. ಈಗ ಒಟ್ಟು ಹಂಗೆ ನೋಡೋದು ಹೆಂಗೆ ಆಕೈತೆ ಅಂತೇಳಿ ಪ್ರಯತ್ನ ಮಾಡೋದು.
ಹಾಂ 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 ಹಾಂ, ನೋಡೋದು ಹೆಂಗಾಗತ್ತೆ ಅಂತ. ಮೊದಲು ಹಾಕಿದ್ರಲ್ಲ ಬೇರೆ ಬೇರೆ ಸೇವಂತಿ ಹಾಕಿದ್ರಲ್ಲ, ಅದು ಹೆಂಗೆ ಬರ್ತೈತೆ ರೀ ಇಳುವರಿ ಏನಾರು?
ಹ್ಞೂ ರೀ. ಅದು ಇಳುವರಿ ಬೇಷ ಬರುತ್ತೆ ಮಳೆಗಾಲದಂದು.
ಹ್ಞೂ ಹ್ಞೂ ರೀ.
ಈಗ ಬ್ಯಾಸ್ಗ್ಯಾಗ ಬರಂಗಿಲ್ಲಲ್ರಿ, ಆ ಉದ್ದೇಶಕ್ಕೆ ಇದನ್ನು ಮಾಡಿದ್ರಿ.
ಆ ಉದ್ದೇಶಕ್ಕೆ ಲೈಟ್ ಹಾಕಿ ಬೆಳ್ಸೋದು.
ಲೈಟ್ ಹಾಕಿ ಬೆಳೆಸೋದು. ಹ್ಞೂ ರೀ.
ಹಾಂ ಹಾಂ ಹಾಂ, ಪರವಾಗಿಲ್ಲ ಬಿಡ್ರಿ ಅಣ್ಣ. ಹ್ಞೂ, ಈಗ ಮೊದಲು ಸೇವಂತಿ ಹಾಕ್ತಿದ್ರಲ್ಲ ರೀ, ಅದು ಖರ್ಚು ಆದಾಯ ಹೆಂಗೆ ಆಕ್ಕೈತ್ರಿ ಅದು?
ಹ್ಞೂ. ಅದು ಅಷ್ಟ್ರ ಪೂರ್ತಕ ಖರ್ಚುನ ಆಕೈತ್ರಿ, ಆದಾಯನೂ ಇರ್ತೈತಿ. ರೇಟ್ ಬಂತು ದೊಡ್ಡ ಆದಾಯ, ರೇಟ್ ಬರಲಿಲ್ಲ ಅಂದ್ರೆ ಅದ್ರದ್ದು ಅದಕ್ಕೆ ಆಕ್ಯಂತೈತಿ ಒಮ್ಮೊಮ್ಮೆ.
ಹ್ಞೂ ಹ್ಞೂ ಹ್ಞೂ, ಹೌದಲ್ಲ?
ಹ್ಞೂ ರೀ.
ಈಗ ನಿಮ್ಮ ಇಲ್ಲಿವರೆಗೆ ಸರ ಯಾವ ವರ್ಷದಾಗ ಒಳ್ಳೆ ಆದಾಯ ತೆಗೀರಿ ಸರ ತೆಗ್ದಿರಿ?
ಹ್ಞೂ. ಈಗ
ಒಂದು ಅರ್ಧ ಎಕರೆ ಹಾಕಿರ್ತೀರ ಅದಲ್ಲ?
ಮೂರು ವರ್ಷದ ಹಿಂದೆ ನಮ್ಮದು ಬೇಷ್ ಬಂದಿತ್ತು.
ಹ್ಞೂ. ಎಷ್ಟು ಬಂದೈತೆ ರೀ ಸರ?
ಅದು ಒಂದು ಎರಡು ಲಕ್ಷ ರೂಪಾಯಿ ಆಗಿತ್ತು ರೀ. ಒಂದು ಒಂದು ಇಪ್ಪತ್ತು ಗುಂಟೆ ರೀ.
ಎಷ್ಟು ಎಕರೆ ರೀ? ಇಪ್ಪತ್ತು ಗುಂಟೆ, ಒಂದು ಅರ್ಧ ಎಕರೆ.
ಹ್ಞೂ ರೀ. ಅರ್ಧ ಎಕರೆ.
ಅರ್ಧ ಎಕರೆಗೆ ಎರಡು ಲಕ್ಷ ಆಗಿತ್ತು.
ಎರಡು ಲಕ್ಷ.
ಮತ್ತು ಲಾಸ್ ಏನು ಆಗಿರ್ತೈತೇನು?
ಲಾಸ್ ಕಾಯಂ ಆಕ್ಕತಿ.
ಹೌದಲ್ಲ?
ಹಾಂ, ಲಾಸ್ ಆಕತಿ.
ಹಾಂ ಹ್ಞೂ ಹ್ಞೂ
ಇದು ಇಲ್ಲಿ ಇದು ಒಂದು ಅರ್ಧ ಎಕರೆ ಮಾಡಿದ್ದು ರೀ.
ಹ್ಞೂ ಹ್ಞೂ ರೀ.
ಈಗ ಏನು ಸೋತಿ ಐತಲ್ರಿ, ಅದು ಕರೆ ಹೊಲ ಐತಲ್ಲ, ಆ ಕರೆ ಹೊಲ ಅಷ್ಟ ನಮ್ಮ ಅಣ್ಣಾರ್ದು ಅದು.
ಹಾಂ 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 ರೀ. ಹಾಂ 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 ಹಾಂ
ನಾಲ್ಕೂವರೆ ಲಕ್ಷ ರೂಪಾಯಿ ತೆಗಿರ್ತದೆ.
ಹೌದಲ್ಲ?
ಹ್ಞೂ, ಅಂದ್ರೆ ಟೈಮ್ ರೀ, ಟೈಮಿನ ಮ್ಯಾಗ ಆಕೈತೆ.
ಟೈಮ್. ಹ್ಞೂ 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 ಪರವಾಗಿಲ್ಲ ರೀ ಸರ್.
ಒಮ್ಮೊಮ್ಮೆ ಚಲೋ ಆಕೈತಿ, ರೇಟ್ ಸಿಗ್ಬೇಕು.
ಹಾಂ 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 ಹಾಂ
ರೇಟ್ ಇತ್ತಂದ್ರೆ ಮಾಲನ ಅವಾಗ ಬರ್ಬೇಕು, ಅವಾಗ ಬೇಷ್ ಆಕೈತಿ.
ಹಾಂ ಬೇಷಾಗತ್ತಲ್ಲ ರೀ.
ಹ್ಞೂ
ಹ್ಞೂ, ಪರವಾಗಿಲ್ಲ ರೀ ಅಣ್ಣಾರ, ಚೆನ್ನಾಗಿದೆ ಬಿಡಿರಿ. ನಾವು ನೋಡಿ ತುಂಬ ಖುಷಿ ಆಯ್ತು.
ಹ್ಞೂ
<laughs> ಇದು ಒಂದು ವಿಡಿಯೋ ಮಾಡ್ಬೇಕು ಅಂತಂದು.
ಹ್ಞೂ
ಮತ್ತು ಬೇರೆ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಕೆಲವೊಬ್ಬರು ಲೈಟ್ ಹಾಕ್ಕೊಳ್ಳಲಾರ್ದ ಇದು ಮಾಡ್ತಿರ್ತಾರೆ.
ಮಾಡ್ತಾರಲ್ರಿ.
ಹಾಂ
ಈಗ ಇದು ಫಸ್ಟ್ ಮಾಡಕತ್ತೇನೆ, ಇದ್ರಾಗ ಸಕ್ಸಸ್ ಆದ್ವಿ ಅಂದ್ರೆ ಮಾಡ್ರಪ್ಪ ನೀವು ಅಂತ ಹೇಳ್ಬೋದು.
ಹಾಂ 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 ಹೇಳ್ಬೋದು. ಹೌದು ಹೌದು ಹೌದು.
ಯಾಕಂದ್ರೆ ನಾವು ಒಬ್ಬರ ಬಿದ್ದರೂ ಹಳ್ಳಕ್ಕೆ ನಾವು ಒಬ್ಬರ ಬೀಳೋಣ, ಇನ್ನು ಉಳ್ದಾರನ್ನ ಕೆಡೋದು ಬೇಡ ಅಂತೇಳಿ ಅಂದ ಒಂದು ಉದ್ದೇಶ ನಂದು.
ಹಾಂ, ಬೀಳಲ್ಲ. ಹಾಂ, ಕೆಡೋದು ಬೇಡ. ಪರವಾಗಿಲ್ಲ ಬಿಡಿರಿ ಸರ್.
ಈಗ ಒಮ್ಮಕ್ಕಳಿಗೆ ಇಷ್ಟರು ಮಾಡೋದು, ಈಗ ನಂದು ಒಬ್ಬ ಒಂದ ರೊಕ್ಕ ಹೊಕ್ಕೈತಿ, ಹೋದ್ರೆ ಒಂದು ಐವತ್ತು ಸಾವಿರ ರೂಪಾಯಿ, ಹೌದ್ರಾ?
ಹ್ಞೂ, ಹೌದೌದು. ಹ್ಞೂ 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 ಹೌದೌದು.
ಲಾಸ್ ಆದರೂ ಸಹಿತ ನನಗೆ ಒಬ್ಬಂಗೆ ಆಕೈತಿ.
ಆಗಲಿ. ಹಾಂ
ಈಗ ಹಂಗೆ ಎಲ್ಲರನ್ನು ಹುರುಪು ಮಾಡಿ ಮಾಡಿಸಿದ್ವಿ ಅಂದ್ರೆ ಮಾಡ್ಬೋದ ಜನರು, ಅವ್ರವ್ರ ಇಷ್ಟ ಅದ.
ಹಾಂ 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 ಅವರು ಇಷ್ಟ. ಹಾಂ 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 ಪರವಾಗಿಲ್ಲ ರೀ.
ಹ್ಞೂ ಆದ್ರೆ ಏನಾಕೈತೆ ರೀ, ಇಷ್ಟರು ಕೂಡಿ ಹಳ್ಳಕ್ಕೆ ಬಿದ್ದಂಗೆ ಆಗ್ಬಾರ್ದಲ್ಲ.
ಹ್ಞೂ, ಹೌದೌದು. ಮೊದಲು ಒಬ್ಬರು.
ಈಗ ಒಮ್ಮೆ ನೋಡಿದ್ವಿ ಅಂದ್ರೆ, ಒಬ್ರು ನೋಡಿದ್ವಿ ಅಂದ್ರೆ ಇನ್ಕಮ್ ಬೇಷ್ ಅನ್ನಿಸ್ತಂದ್ರೆ ಮುಂದಕ್ಕೆ ಮಾಡ್ರಪ್ಪ ನೀವು ಅನ್ನಕ್ಕೆ ದಾರಿ.
ಹ್ಞೂ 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 ದಾರಿ. ಪರವಾಗಿಲ್ಲ ಬಿಡಿರಿ ಸರ, ಚೆನ್ನಾಗಿದೆ ಸರ.
ಹ್ಞೂ ಸರ್,
ನೋಡಿದ್ವಲ್ಲ, ತುಂಬ ಖುಷಿ ಅನಿಸುತ್ತೆ. ಓಕೆ ರೀ, ಸ್ವಾಮಿ ವಿವೇಕಾನಂದ್ರ ಒಳ್ಳೆ ಮಾಹಿತಿ ಕೊಟ್ಟಿದ್ರಿ.
ಆಯ್ತು ಸರ್.
ಮತ್ತು ಯುವಕ ಯುವ ರೈತರು ಕೂಡ ಒಂದು ಒಳ್ಳೆ ಏನಂತಾರಲ್ಲ, ನಾನೊಬ್ಬ ಮಾಡ್ತೀನಿ, ಬಿದ್ದರೆ ನಾನೊಬ್ಬ ಹಳ್ಳಕ್ಕೆ ಬೀಳ್ತೀನಿ, ಎದ್ರೆ ಮತ್ತೆ ಅವ್ರಿಗೆ ಹೇಳಕ್ಕೆ ಬರ್ತೈತೆ ಅಂತ ಹೇಳಿದ್ರಿ.
ಹಾಂ ಹಾಂ ಹೌದು.
ಅದೊಂದು ಏನಂತಾರಲ್ಲ ತೂಕ ಅದು ಮಾತ್ರಿ. ಮತ್ತು ಇದಕ್ಕಿಂತ ಮೊದಲು ಯಾವ್ದು ಕೃಷಿ ಮಾಡಿರಿ?
ಈ ರೇಷ್ಮೆ ಮಾಡಿದ್ವಿ ಸರ್.
ರೇಷ್ಮೆ ಚಲೋ ಐತನ್ರಿ ಸರ್?
ಏ ಅದ್ರ ಕೆಳಗ ರೀ ಇಷ್ಟು ಏನೋ ಪೀಕ್ ಮಾಡ್ರಿ ನೀವು, ರೇಷ್ಮೆ ಬಿಟ್ಟು ಮತ್ತೆ ಯಾವ ನೀವು ಈಗ ಏನು ರೀ, ಈಗ ಅತ್ತಾಗಿತ್ತಾಗ ಎಣ್ಣೆ ಹೊಡಿತಾರ ಅನ್ನೋ ಸ ವಿಚಾರ ಕಷ್ಟ ನಾ ರೇಷ್ಮೆ ತೆಗ್ದೇನಿ.
ಹ್ಞೂ ಹ್ಞೂ ರೀ. ಹ್ಞೂ, ಹೌದಲ್ಲ?
ಇಲ್ಲ ಅಂದ್ರೆ ನಾ ರೇಷ್ಮೆ ತೆಗಿತಿದ್ದಿಲ್ಲ ರೀ.
ಹಾಂ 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 ಹಾಂ
ಅದರಂಥ ಇನ್ಕಮ್ ಎದ್ರಾಗ ಇಲ್ಲ ರೀ.
ಇದ್ರಾಗೆ ಇಲ್ಲ.
ಎಲ್ಲ ಗೌರ್ಮೆಂಟ್ ಸವಲತ್ತು ಜಾಸ್ತಿ ಐತಿ.
ಹಾಂ ಹಾಂ ಹಾಂ
ಇವಕ್ಕೆ ಯಾವ್ದಕ್ಕೂ ಒಂದು ರೂಪಾಯಿ ಗೌರ್ಮೆಂಟ್ ಸವಲತ್ತು ಕೊಡಂಗಿಲ್ಲ, ಅದಕ್ಕೆ ಕೊಡ್ತೈತೆ ರೀ ರೇಷ್ಮೆಗೆ.
ಹಾಂ ಅದು ಕೊಡತೈತಿ. ಹಾಂ ಹಾಂ ಹಾಂ
ಈಗ ನಮ್ಗೆ ಔಷಧದ ಪರಿಣಾಮವಾಗಿ
ಹ್ಞೂ ಹ್ಞೂ
ಲುಕ್ಸಾನಿ ಆದೀವಿ ನಾವು.
ಹಾಂ, ಆಜು ಬಾಜು ಕೆಮಿಕಲ್ ಹೊಡಿತಿದ್ರೆ ಅದು ನಿಮ್ಗೆ ಎಫೆಕ್ಟ್ ಆಗೋದು.
ಈಗ ಕೆಮಿಕಲ್ ಹೊಡಿತಾರೆ, ನಮ್ಮ ಹುಳ ನಿಂತು ಬಿಡ್ತಿದ್ವು.
ಹಾಂ
ಗೂಡು ಕಟ್ಟೋ ಟೈಮಿಗೆ ನಿಂತು ಬಿಡ್ತಿದ್ವು.
ಹಾಂ
ಇನ್ನು ನಾಳೆ ಗೂಡು ಕಟ್ತಾವಪ್ಪ ಅಂದ್ರೆ ಅವತ್ತು ಸ್ಟಾಪ್.
ಸ್ಟಾಪ್. ಹ್ಞೂ
ಹಿಂಗಾಗಕತ್ತದ. ಆ ಉದ್ದೇಶಕ್ಕನ ನಾವು ತೆಗೆದು ಇದನ್ನು ಮಾಡೀವಿ ರೀ ಸರ್.
ತೆಗೆದು ಇದನ್ನು ಹಾಕಿದ್ರಿ. ಓಕೆ ಓಕೆ ರೀ. ಆಯ್ತು ರೀ, ಅಂದ್ರೆ ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಆಯ್ತು ಸರ್, ನಮಸ್ಕಾರ.
ಹಾಂ ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಸ್ವಾಮಿ ವಿವೇಕಾನಂದವರು ಈ ಸೆಂಟ್ ಬಗ್ಗೆ, ಸೇವಂತಿ ಬಗ್ಗೆ ಒಳ್ಳೆ ಏನಂತಾರಲ್ಲ, ಯಾವ ಥರ ಕೃಷಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರು. ಇವರ ಒಂದು ಕೃಷಿ ನಿಮ್ಗೆ ಹೇಗೆ ಅನಿಸಿದ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಹೇಳಿದಾರೆ ಅಂದ್ರೆ, ಇವರು ನಾ ಮೊದಲು ಮಾಡಿದ್ದೀನಿ ಇಲ್ಲಿ, ಆ, ಲಾಭ ಆಯಿತು ಎಲ್ಲರಿಗೂ ಹೇಳ್ತೀನಿ, ಸಕ್ಸಸ್ ಆದ್ರೆ ಹೌದಲ್ಲ ರೀ?
ಹೌದು ರೀ.
ಲಾಸ್ ಆದ್ರೆ ಬೇಡ, ಯಾಕಂದ್ರೆ ನಾನು ನಮ್ಮ ಗದಗ ಜಿಲ್ಲೆದ ನಾನು ಮೊದಲು ಮಾಡಿದ್ದಿಲ್ಲಿ, ನೋಡೋಣ ಚೆನ್ನಾಗಾಯ್ತಪ್ಪ ಅಂದರೆ ಬೇರೆ ರೈತರು ಕೂಡ ಮಾಡಲಿ ಅಂತ ಹೇಳಿದರು.
ಹ್ಞೂ.
ಅದೊಂದು ತುಂಬ ಖುಷಿ ಪಡ್ಬೇಕು. ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ, ಏ ನಾನು ಹಳ್ಳಕ್ಕೆ ಬಿದ್ದರು ಇನ್ನೊಬ್ರು ಇನ್ನೊಬ್ರು ಬೀಳ್ಸೋರು ಇರ್ತಾರೆ, ಹೌದಲ್ಲ ರೀ?
ಹೌದು ರೀ, ಇರೋರು.
ಆ ಒಂದು ತೂಕದ ಮಾತುಗಳು ಹೇಳ್ತಾರೆ, ಅದಕ್ಕೆ ತುಂಬ ಇಷ್ಟ ಆಯಿತು. ಇವರ ಒಂದು ಕೃಷಿ ಬಗ್ಗೆ, ಇವರ ಒಂದು ಮಾತಿನ ಒಂದು ಏನಂತಾರಲ್ಲ ಮಾತುಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಒಂದು ಸಿಗೋಣ. ಎಲ್ಲರಿಗೂ ನಮಸ್ಕಾರ.